ಒಳ್ಳೇದೈತೆ. ನಿಮ್ಮ
ಕಾರ್ಣಿಕ ಅಂತಿರೋ ಅಥವಾ ಭವಿಷ್ಯ ಅಂತಿರೋ ಜ್ಯೋತಿಷ್ಯ ಅಂತಿರೋ, ಈಗೇನು ಹೇಳಿದ್ರಲ್ಲ ಈಗ ಹೇಳಿಕೆ, ಅಜ್ಜಯ್ಯ.
ಇದು ಹೇಳಿಕೆ ಅಂತ, ಅಜ್ಜಯ್ಯನ ಹೇಳಿಕೆ. ಅಜ್ಜಯ್ಯ ನಾವು ಬೀರಪ್ಪ.
ಅಜ್ಜಯ್ಯ ಅಂದ್ರೆ ಯಾರಿಗೆ ಅಂತೀರಿ ನೀವು? ಬೀರಪ್ಪಗೆ. ಹಾಂ, ಅದನ್ನು ಹೇಳ್ರಿ. ಯಾಕೆ ಅದನ್ನು ಬಿಟ್ಟು ಸ್ಮರಣೆ ಮಾಡಿಕೊಂಡು ನಿಮ್ಮ ಮೈ ಒಳಗೆ ಆಹ್ವಾನ ಮಾಡಿಕೊಂಡು ಅದೇನೋ ಕೈಯಲ್ಲಿ ಹಿಡಿದಿದ್ರಲ್ಲ, ಅದೇನು?
ಅದು ಉದ್ಭವ ಅದೇ ಅಜ್ಜಯ್ಯ.
ಅದೇ. ಹಾಂ ಹಾಂ, ಅಜ್ಜಯ್ಯ ಎಂದು ಅದಕ್ಕೇನಂತೀರಿ ನೀವು?
ನಾವು ಅಜ್ಜಯ್ಯ ಅಂತೇವೆ.
ಅಲ್ಲ, ಅದಕ್ಕೆ ಮೂರ್ತಿಗೆ ಮತ್ತೆ ಇನ್ನೊಂದು ಏನು ಸಾಂಕೇತಿಕ ಒಂದು, ಹಾಂ, ಸಾಂಕೇತಿಕ ಒಂದು ಮೂರ್ತಿ, ಅದನ್ನು ಕೈಯಾಗಿ ಹಿಡ್ಕೊಂಡು ನೀವೆಲ್ಲರಿಗೂ ಬಂದ ಭಕ್ತರಿಗೆ ಹೇಳ್ತಾರೆ.
ಸಾಂಕೇತಿಕ ಮೂರ್ತಿ. ಅವಾಗ ಬಂದ ಭಕ್ತರಿಗೆ ಒಳ್ಳೆಯದು.
ಭಾಳ ಕಡೆ ಹೇಳ್ತಾರೆ ಇದನ್ನೆಲ್ಲ. ಗುಲ್ಬರ್ಗ, ಬೀದರ್ ಗೀದರ್ ಎಲ್ಲ ಭಾಳ ಕಡೆ ನಾನು ಅಡ್ಡಾಡಿದ್ರೆಲ್ಲ. ಶಾಸನ ಇದೆ, ಇವನು ಶಾಸನ, ವೀರಗಲ್ಲು ಶಾಸನ ಇದೆ. ಶಾಸನ ಏನು ಇವರ ಎಲ್ಲ.
ಕಟ್ಟುಪಡಕ್ಕೆ
ನಾನಿಂದು ದಾವಣಗೆರೆ ಜಿಲ್ಲೆ ಮತ್ತು ದಾವಣಗೆರೆ ತಾಲೂಕಿನ ಹದಡಿ ಗ್ರಾಮದಲ್ಲಿರುವಂಥ ಅತ್ಯಂತ ಪ್ರಾಚೀನವಾದ ಬೀರದೇವರ ಮಂದಿರಕ್ಕೆ ಬಂದಿದ್ದೇನೆ. ನಮಸ್ಕಾರ.
ನಿಮ್ಮ ಮನ್ಯಾಗ ಕರ್ಕೊಂಬರ್ತೇನಮ್ಮ.
ನಮಸ್ಕಾರ ಮಾಡಿಕೊಡ್ತೇನೆ ಅಂತ.
ಕಟ್ಟಿನ ವಿಶ್ವಾಸ ಆಡಕೊಂಡ್ರು ಚಿಕ್ಕಿಲ್ಲ.
ಮುಂದೆ ಊಟ ಮಾಡಕ್ಕೂ ಬಿಡ್ತಾ ಇಲ್ಲ. ನೀನು ತಗೊಂಡ್ಬಂದು
ಕರ್ಕೊಂಬರಮ್ಮ.
ನೀನು ಹೆಂಗೆ ಮಾಡ್ತೀವಿ,
ಗುರುವಾರ ಕರ್ಕೊಂಬ, ಗುರುವಾರ.
ನೀನು ಹೆಂಗೆ ಬರ್ತೀವಿ? ಬರ್ಬೇಕಾದ್ರೆ ನಾನು ಏನೇನು ಬೇಡ. 9 ನಿಮಿಷ ಒಂಬೊಂಬತ್ತು ಕಾಳು ಲಕ್ಷಕ್ಕೆ ಕಾಳು ಮಾಡ್ತೀನಿ. ಬೇರೆ ಬೇರೆ
ಹ್ಞೂ.
ಅದು ಬೇರೆ ಬೇರೆ. ಒಂಬೊಂಬತ್ತು ಕಾಳು, 9 ನಿಮಿಷ ಒಂದೊಂದು ಕಾಳು, 9 ಕಾಳು, ಒಂದೊಂದು ನಿಮಿಷವು 9, ಅದರಂತೆ 9 ಇವು 9 ಮುಂದಿನ ತಗಲ್ಲ ಕಟ್ಟಿ ಕರ್ಕೊಂಬ ನನ್ನ ಕಟ್ಟಿ ಹೇಳಿದ್ರೆ ಇಲ್ಲ, ಇಲ್ಲ ನೀನು ಶರಣಾಗಬೇಕು ಒಂದು, ಇಲ್ಲ ನನ್ನ ಏನು ಗೋಷ್ಠಿ ಆ ಕರ್ಕೊಂಬ ಕರ್ಕೊಂಬ ಕರ್ಕೊಂಬ
ನಿಮ್ಮ ಮಗಳದು ಬಟ್ಟೆ ತರ ಕೇಳಿದ್ದೆ ಅಂತಾರಪ್ಪ.
ಕಟ್ಟಿ ನೀನು ಬಟ್ಟೆ ಕರ್ಕೊಂಬ ಬಿಟ್ಟು ಕುಂತಿ ಬಿಡಬಾರ್ದು ನನ್ನ ಕಟ್ಟಿ ಅಂತ ರೆಡಿ, ಬಿಡಬಾರ್ದು ನನ್ನ ಕಟ್ಟಿ ಭಾರಿ ಭಾರಿ.
ಸರಿ ಆಯ್ತು.
ಏನು ನನ್ನ ಮಕ್ಕಳ?
ನಿಮ್ಮ ಮಗಳು ಬಟ್ಟೆ ತರ ಕೇಳಿದ್ದೆ ಅನ್ಕೋ.
ಹೌದು, ನನ್ನ ಇಡೀ ಸುಡಬೇಕು.
ತಂದೀವಪ್ಪ.
ಅದರ ಮಾಡು, ಇವತ್ತೇ ಮಾಡು, ಮಾಡಿ ನನ್ನ ಮಗಳು ಇವತ್ತೇ.
ಆಯ್ತಪ್ಪ, ಇಲ್ಲೇ ತಂದೀನಿ.
ಮತ್ತೆ ಆಧಾರ ಮಾಡಿ ಏನು ಮಾಡಿ?
ಇವತ್ತು ನಾನು ಹೇಳಿದ್ದೀನಿ. ಒಂದ್ಸಲಿ 3, ಆ ಕಡೆ ಈ ಕಡೆ ಒಂದು ಮೇಲೆ ಕಟ್ಟೆ ಮಾಡಿ ಮಾಡಿ
ಹ್ಞೂ. ಇದು ಹೇಳಿಕೆ ದಿನಲ್ಲಿ ನಡೀತದೆ.
ಗುರುವಾರ, ಭಾನುವಾರ, ಸೋಮವಾರ, ಮತ್ತೆ ಶುಕ್ರವಾರ.
ಏನು
ಆಕಿನೇ ಬರ್ಬೇಕಪ್ಪ, ನಾವೇನ್ ಫೋನ್
ನಾನು ಹೇಳಿರ್ತೇನೆ.
ಇವತ್ತು ಬುಧ, ಇವತ್ತು ಶುಕ್ರವಾರ, ಶುಕ್ರವಾರ.
ಮಾಡಲ್ಲ. ಆಕಿನೇ ಇಲ್ಲಪ್ಪ, ನಾ ಕರೆಯಲ್ಲಪ್ಪ. ನಿಮ್ಮ ಮಗುಗೆ ಆರಾಮಿಲ್ಲ.
ನನ್ನ ಮಕ್ಳು ಒಳ್ಳೇದಾದ್ರು ಸಾಕು ನನಗೆ ಯಪ್ಪ ಅದಿ ಕೊಡ ಅಂತಂದು ಹೇಳಿದ್ದೀನಿ.
ಹ್ಞೂನಪ್ಪ, ಅಷ್ಟೇ.
ಎರಡು ಬುದ್ಧಿ ಬಿಡಿ.
ಹ್ಞೂನಪ್ಪ, ಅಷ್ಟೇ ಅಪ್ಪ, ಬೇಡ.
ನಾನು ಇಲ್ಲಿ ಏನೇನು ಕೇಳ್ಕೊಳ್ಳಲ್ಲ.
ಮಗ ಯಾಕೆ ಆರಾಮಿಲ್ಲ?
ನನ್ನ ಮಕ್ಕಳು ನನಗೆ ಚಂದ ಕೇಳಿ ನನಗೆ ದೀಪ ಹಾಕ್ತಾರೆ
ಹ್ಞೂನಪ್ಪ, ಮಗು ಯಾಕೆ ಹುಷಾರಿಲ್ಲ ಅಂತ ನೋಡಪ್ಪ. ನನಗೆ ಮತ್ತೆ ಭರೋಸಲ್ಲಿ ಏನು ಅಂತ ನೀನೇ ಅಂತ ಹೇಳ್ಬೇಕಲ್ವಪ್ಪ.
ನಾನು
ಹ್ಮ್.
ಒಳ್ಳೇದು
ನಿಮ್ಮ ಮಗನೊಂದು,
ನನ್ನ ದಾರಿ ಕೊಟ್ಟು ನಾನು ದಾರಿ ಕೊಟ್ಟು ಹೆದರ್ಬೇಡ.
ಬೆಂಗಳೂರು ಮಕ್ಕಳು, ಬೆಂಗಳೂರು ಮಕ್ಕಳು
ನಿಮ್ಮ ಮಗನು ನಿಂದೆ
ಏನು ಏನು
ಅದ ನೋಡಪ್ಪ, ಅದ ಅದೇ ಮನೆಯಾಗೆ ಮುಂದೆ ಅಮಾಸಿ ಬಹಳ ಸಮಸ್ಯೆ ಆಗತ್ತಂತೆ ಮನೆಯಾಗೆ.
ಸ್ವಲ್ಪ
ಹಂಗಾದ್ರೆ ಮಗ ಬರುತ್ತೇನೋ ಅಂತ ಬಂದು ಕೈ ಕೊಡ್ತೀವಿ.
ಮನೆ
ಬರ್ತಿ ನನ್ನ ಜೊತೆ ಬರ್ತೀರ?
ಬರ್ತಾ
ನನ್ನ ಜೊತೆ ಬರ್ರಿ.
ಐದು
ಐದು ಜನ ಕೊಡ್ಬೋದು. ಐದು ಬಾವಿ ಬೇಕು.
ಹೌದು.
ಐದು ಬಾವಿ.
ಐದು ಸರ್.
ಐದು ಕರಿ, ಐದು ಕರಿ ಒಂದು, ಐದು ಕೆಂಪು,
ಐದು ಬೆನಕ ಐದು ವಸ್ತ್ರ.
ಐದು ಕರಿ ಒಂದು, ಐದು ಕರಿ ಒಂದು.
ಹಾಂ, ಅದೇ ನಮ್ಮ ಕಾರ್ನಲ್ಲಿ ಯಾವಾಗಾದ್ರೂ ಇಟ್ಟಿರ್ತೀನಿ ನಾನು. ಹಾಂ, ಬರ್ರಿ.
ಶಿವ.
ಇಲ್ಲಿ ಹೇಳೋಣ, ಅಲ್ಲಿ ನಿಮಗೆ ಎಲ್ಲಿ ಹೇಳಬೇಕು ಅಲ್ಲಿ. ಈಗ ಈ ಗುಡಿ, ಈ ಮಂದಿರದ ನೀವು ಪೂಜಾರಿಗಳು.
ಹೌದು, ನಮ್ಮ ಹೆಸರು ಗೋಪಾಲಪ್ಪ ಅಂತಂದೇಳಿ
ತಮ್ಮ ಹೆಸರು ರೀ? ಗೋಪಾಲಪ್ಪ ಪೂಜಾರಿಗಳು.
ಪೂಜೆ.
ಹಾಂ, ನಿಮ್ಮ ಮನೆತನ ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತೀನಿ ನೀವು ಬೀರಪ್ಪಂದು?
ಸುಮಾರು ಈಗೆಲ್ಲ ನಾನು 4-5 ತೆರಿಗಳದತ್ತೇನೋ ಅನ್ನೋದು ನಮಗೆ
ಅದು 5 ತಲೆ ಅಂದರೆ 100 ವರ್ಷ ಆಯಿತು. 20 ವರ್ಷಕ್ಕೆ ಒಂದು ತಲೆಮಾರು.
ಅಂತಾರೆ.
ಹ್ಞೂ, ಇದು ಕಟ್ಟಡ ಎಷ್ಟು?
ತಲತಲಾಂತರಕ್ಕೂ ನಾವು ಇದು ಮಾಡಿದ್ದೆವು.
ಅದೇ, ಇದು ಕಟ್ಟಡ ಎಷ್ಟು ವರ್ಷದ ಪೂರ್ವದಲ್ಲಿ ಇತ್ತು ಅಂತ ನಿಮ್ಮ ಅಭಿಪ್ರಾಯ?
ಹಳೇದು ಏನೋ ನಮಗೆ ಗೊತ್ತಿಲ್ಲ, ಇದು ಹೊಸದು ನಾವು ಏನೋ ಸಣ್ಣ ಸಣ್ಣ ಇತ್ತು.
ಹಳೇದೊಂದು ಮಂದಿರ ಇತ್ತು ಇಲ್ಲಿ. ಹಾಂ,
ಅದು ಬೀಳೋದು ಕೆಡುವುದು, ಬೀಳೋದು ಕೆಡುವುದು, ಬರೀ ಇದೇ ಆಗ್ತಾ ಇತ್ತಂತೆ.
ಇತ್ತು. ಹ್ಞೂ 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 ಹ್ಞೂ
ಅದನ್ನು ಅಲ್ಲಿ ಮಾಡಿದರು ಮುಂದೆ. ಅಲ್ಲಿ ದುರ್ಗಮ್ಮನ ದೇವಸ್ಥಾನ ಇತ್ತಲ್ಲ, ಅದ್ರ ಮುಂದೆ ಮಾಡಿದ್ರು ಅಲ್ಲಿ.
ಹಾಂ ಹಾಂ,
ಆಮೇಲೆ ಅದು ಇದಾದ್ಮೇಲೆ ನಮ್ಮ ಕಾಕರ್ ಇಂಜಿನಿಯರ್ ಅಂತಂದೇಳಿ, ಸಿದ್ದಪ್ಪರ ಅಂತಂದೇಳಿ
ಸಿದ್ದಪ್ಪಣ್ಣ ಅಂತೆ ಇಂಜಿನಿಯರ್ ಇದ್ದರು.
ಇಂಜಿನಿಯರ್.
ಯಾವುದು?
ಏನು ಅವರು ನಮ್ಮ ಕಕ್ಕನೆ ಮಾಂತೇಶ್ವರ ಅಪ್ಪಾಜಿನೇ ನಮ್ಮ ಕಕ್ಕನೆ ಅವರೆಲ್ಲ ಯಜಮಾನ್ರು.
ಹಾಂ ಹಾಂ ಹಾಂ, ಕಕ್ಕ. ಹಾಂ,
ಆ ಬಟ್ಟೆನ ನಂಗೆ ಅಷ್ಟೇ ಇದ್ರಾಗಿತ್ತು, ಎಜುಕೇಟಿವ್ ಅಷ್ಟೇ ಇದ್ರಾಗಿತ್ತು.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು. ಹ್ಞೂ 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 ಹ್ಞೂ
ಎಲ್ಲರೂ ಕುಂತ್ಕೊಂಡು ಮಾತಾಡಿ ಇಡೀ ಸಮಾಜನೆಲ್ಲ ಕರೆ ಕಳ್ಸ್ಕೊಂಡು ಆಮೇಲೆ ಇದನ್ನು ಫೌಂಡೇಶನ್ ತೆಗೆದು ಇದನ್ನ ಕಟ್ಟಿಸಿದ್ದೆಲ್ಲ ಅಲ್ಲಿದ್ದ ನಮಗೆ ಗೊತ್ತಾಯ್ತು.
ಹ್ಞೂ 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 ಬಟ್ ಅದಕ್ಕಿಂತ ಪೂರ್ವದಲ್ಲಿ ಮಳೆ ಇತಿಹಾಸ ನೀವು ನಾನು ಬರೆದು ಇಡಲಿಲ್ಲ.
ಇಲ್ಲ ಇಲ್ಲ
ನೋಡಿ, ನಾವು ಕುರುಬರು ಮಾಡೋದು ಇದೇ ಕೆಲಸ.
ಇಲ್ಲ ಕಣಪ್ಪ, ಅದೇ
ಕುರುಬರು ಮಾಡೋದು ದೊಡ್ಡ ಕೆಲಸ ಅಂದರೆ ಇದೇ ಕೆಲಸ.
ಇದು ಇದಾತು.
ಹಾಂ
ಆಮೇಕಂದ್ರೆ ಇತ್ತೀಚೆಗೆ ಮತ್ತು ಎಲ್ಲ ನಾವು ಹುಡುಗರು ಸೇರ್ಕೊಂಡು ಹಂಗೆ ಸ್ವಲ್ಪ ಇದಕ್ಕೆ ಬಂದು ಇಂಪ್ರೂವ್ಮೆಂಟ್ಗೆ ಆಮೇಕಿಂದ ಇದನ್ನು ಹೊಸ್ದು ಇದು ಕಿರ್ದಕತಿ ಇದನ್ನ ಮಾಡೋಣಪ್ಪ ಗರ್ಭಗುಡಿನ ಅಂತಂದೇಳಿ ಎಲ್ಲ ಇದನ್ನು ಮಾಡಿ ಎಲ್ಲ ಎಕರೆ ಮೇಲೆ ಕಾಂಟ್ರವರ್ಸಿ ಮಾಡ್ಕೊಂಡು ನಾವು ಮತ್ತೆ ಇದನ್ನು ಕಟ್ಟಿ
ಹ್ಞೂ ಹ್ಞೂ ಓ ಸರಿ ಸರಿ ಸರಿ. ಹಾಂ, ಇದಕ್ಕೆ ಎಷ್ಟು ಜನ ಪೂಜಾರಿಗಳಿದ್ದಾರೆ ಟೋಟಲ್ ಇವರಿಗೆ? ಎಲ್ಲರೂ ಅಂದರೆ ನಿಮ್ಮ ಪಾಳೆ ಹ್ಞೂ ಮಂಥನ, ಮೂಲ ಮಂಥನ 4.
ಒಂದು ನಮ್ಮ ಇದ್ರಾಗೆ 4 ಮಂದಿ ಅಂತ 4 ಮಂದಿ ಅಂದ
ಹ್ಞೂ ಹ್ಞೂ ಅದರಿಂದ ಬರ್ತಾ ಬರ್ತಾ
ವರ್ಷ ಒಬ್ಬೊಬ್ರು, ವರ್ಷ ಒಬ್ಬೊಬ್ರು, ವರ್ಷ ಒಬ್ಬೊಬ್ರು ಅವ್ರವ್ರ ಕಾಯ್ಕೆ ಮಾಡೋದು.
ಸರಿ ಮಾಡ್ತಾರೆ.
ಹ್ಞೂ
ಆಮೇಲೆ ಈಗೇನು ಕಾರ್ಣಿಕ ಅಂತೀರೋ ಅಥವಾ ಭವಿಷ್ಯ ಅಂತೀರೋ ಜ್ಯೋತಿಷ್ಯ ಅಂತೀರೋ, ಈಗೇನು ಹೇಳಿದ್ರಲ್ಲ ಈಗ ಹೇಳಿಕೆ ಅಜ್ಜಯ್ಯ.
ಇದು ಹೇಳಿಕೆ ಅಂತ, ಅಜ್ಜಯ್ಯನ ಹೇಳಿಕೆ. ಅಜ್ಜಯ್ಯ ನಾವು ಬೀರಪ್ಪ,
ಅಜ್ಜಯ್ಯ ಅಂದರೆ ಯಾರಿಗೆ ಅಂತೀರಿ ನೀವು? ಬೀರಪ್ಪಗೆ. ಹಾಂ ಹಾಂ, ಅದನ್ನು ಹೇಳ್ರಿ, ಯಾಕೆ ಅದನ್ನು ಬಿಡಿಸ್ರಿ. ಯಾಕಂದರೆ ಕೇವಲ ಬರೀ ಅಜ್ಜಯ್ಯ ಅಜ್ಜಯ್ಯ ಅಂದರೆ ನಮ್ಗದು ಅರ್ಥ ಆಗೋದಿಲ್ಲ ಎಲ್ಲರಿಗೆಲ್ಲ, ಎಲ್ಲ ಜನರಿಗೆ.
ಬೀರಪ್ಪ
ಬೀರಪ್ಪನನ್ನೇ ನಾವು ಅಜ್ಜಯ್ಯ ಅಂತ ಕರಿತೇವೆ.
ಅದೇ
ಅಜ್ಜಯ್ಯನನ್ನ ಸ್ಮರಣೆ ಮಾಡಿಕೊಂಡು ನಿಮ್ಮ ಮೈ ಒಳಗೆ ಆಹ್ವಾನ ಮಾಡಿಕೊಂಡು ಅದೇನೋ ಕೈಯಲ್ಲಿ ಹಿಡಿದಿದ್ರಲ್ಲ ಅದೇನು?
ಅದು ಉದ್ಭವ, ಅದೇ ಅಜ್ಜಯ್ಯ.
ಅದೇ ಹಾಂ ಹಾಂ ಅಜ್ಜಯ್ಯ ಎಂದು ಅದಕ್ಕೇನಂತೀರಿ ನೀವು?
ನಾವು ಅಜ್ಜಯ್ಯ ಅಂತೇವೆ.
ಅಲ್ಲ, ಅದಕ್ಕೆ ಮೂರ್ತಿಗೆ ಮತ್ತೆ ಇನ್ನೊಂದು ಏನು? ಹಾಂ, ಅದೇ ಅಜ್ಜಯ್ಯ.
ಇಲ್ಲ, ಅದೇ ಅಜ್ಜಯ್ಯ ಅಂತ
ಅಂದರೆ ಬೀರಪ್ಪನ ಸಾಂಕೇತಿಕ ಒಂದು, ಹಾಂ, ಸಾಂಕೇತಿಕ ಒಂದು ಮೂರ್ತಿ, ಅದನ್ನು ಕೈಯಾಗಿ ಹಿಡ್ಕೊಂಡು ನೀವೆಲ್ಲರಿಗೂ ಬಂದ ಭಕ್ತರಿಗೆ ಹೇಳ್ತಾರೆ.
ಸಾಂಕೇತಿಕ ಮೂರ್ತಿ. ಅವಾಗ ಬಂದ ಭಕ್ತರಿಗೆ ಒಳ್ಳೆಯದು.
ಭಾಳ ಕಡೆ ಹೇಳ್ತಾರೆ ಇದನ್ನೆಲ್ಲ, ಗುಲ್ಬರ್ಗ, ಬೀದರ್ ಗೀದರ್ ಎಲ್ಲ ಭಾಳ ಕಡೆ ನಾನು ಅಡ್ಡಾಡಿದ್ರೆಲ್ಲ ಹೇಳ್ತಾರೆ. ಯಾವ್ಯಾವ ದಿವಸ ಹೇಳ್ತೀರಿ ನೀವು ಇಲ್ಲಿ? ವಾರ ಯಾವುದು?
ಶನಿವಾರ ಮಂಗಳವಾರ ಎರಡು ಬಿಟ್ಟರೆ ಪ್ರತಿದಿನ ಜಾತ್ರೆ,
ಹ್ಞೂ ಜಾತ್ರೆ ಇರುತ್ತೆ. ಹ್ಞೂ, ಇದನ್ನು ಮಾಡ್ತಾ ಇರ್ತೀರಿ.
ಪ್ರತಿದಿನ ಪ್ರತಿದಿನ ಜಾತ್ರೆ.
ಹಾಂ ಹಾಂ. ಇಲ್ಲಿ ಸುಮಾರು ಸುತ್ತಮುತ್ತಲು ಹೆಚ್ಚಾಗಿ ಕುರುಬ ಜನನೇ ಇರೋದು ಭಾಳ ಜನಸಂಖ್ಯೆ.
ಜಾಸ್ತಿ ಜಾಸ್ತಿ ಜಾಸ್ತಿ
ಹಾಂ, ಜನಸಂಖ್ಯೆ ಕುರುಬ ಇರೋದು ಅದನ್ನು. ಆಮೇಲೆ ನೀವೇನು ಈ ಬೀರಪ್ಪ ಇದ್ದಾನೆ, ಬೀರಪ್ಪ ಎಷ್ಟು ವರ್ಷ ಪೂರ್ವದವ ಅಂತ ಏನು ನಿಮ್ಗೆ ಗೊತ್ತದ?
ಇಲ್ಲ ಕಣಪ್ಪ, ನಮಗೆ ಅದನ್ನೇ ನಾನು ಹೇಳಿದ್ದೆ, ಇಲ್ಲ ಕಣಪ್ಪ ಅಂತ.
ಇಲ್ಲ, ನನ್ನ ಬುಕ್ಸ್ ಓದಿಲ್ಲ ನೀವು. ನಾನು 23 ಗ್ರಂಥಗಳನ್ನು ನಾನು ಬರೆದಿದ್ದೀನಿ, ಸಂಶೋಧನವಾಗಿ ಬರೆದಿದ್ದೀನಿ.
ಇಲ್ಲ, ನನಗೆ
ಬೀರಪ್ಪ ಇವತ್ತಿಗೆ ಹುಟ್ಟಿ 3250 ವರ್ಷಗಳ ಹಿಂದೆ ಬೀರಪ್ಪ ಹುಟ್ಟಿದ.
ಬೀರಪ್ಪ ಹುಟ್ಟಿ
ಇದು ಇತಿಹಾಸಕ ಪುರುಷ, ಕಾಲ್ಪನಿಕ ಪುರುಷ ಅಲ್ಲ. ವೀರಭದ್ರ ಕಾಲ್ಪನಿಕ ಪುರುಷ, ಅವನಿಗೆ ಇತಿಹಾಸ ಇಲ್ಲ, ಕಾಲ್ಪನಿಕ. ಆದರೆ ಇವನು ಕಾಲ್ಪನಿಕ ಅಲ್ಲ. ಸ್ವಲ್ಪ ಬಂದ್ ಮಾಡಿಬಿಡಿ. ಹಾಂ, ಇವು ಕಾಲ್ಪನಿಕ ಅಲ್ಲ, ಐತಿಹಾಸಿಕ ಪುರುಷ.
ಹ್ಞೂ
ಇವರ ತಂದೆ ಭರಮಪ್ಪ, ಭರಮ ಜಗತ್ತಿಗೆ ಕಂಬಳಿಯ ನೇಕಾರಿಕೆಯನ್ನು, ಉಣ್ಣೆ ನೇಕಾರಿಕೆಯನ್ನು ಸಪ್ಲೈ ಮಾಡಿದವ, ಪೂರೈಕೆ ಮಾಡಿದವ ಇವರು.
ಬರ
ಆ ಮನೆತನ ಇವರು ಜಗತ್ತಿಗೆ.
ಜಗತ್ತಿಗೆ.
ಹಾಂ, ಉಣ್ಣೆ ನೇಕಾರಿಕೆ ಮೊಟ್ಟ ಮೊದಲು ಭಾರತದಲ್ಲಿ ಹೋಯಿತು. ಅದು ಏನದ ಭರಮನ ರಾಜ್ಯದಲ್ಲಿ ಇತ್ತು.
ಅವರು ತೀರ್ಕೊಂಡ ಮೇಲೆ, ಬೀರಪ್ಪನೂ ತೀರ್ಕೊಂಡ ಮೇಲೆ ಅದಕ್ಕೆ ತಲ ದಕ್ಷಿಣಕ್ಕೆಲ್ಲ ಬಂದು ಸ್ಥಾಪನೆಗಳನ್ನು ಮಾಡ್ಕೊತ ಹೋಗಿದ್ದಾರೆ.
ನಂಗೆ
ಇಷ್ಟು ಮಾತ್ರ ನನ್ನ ಬುಕ್ನಲ್ಲಿ ಹೇಳಿದರೆ, ನನ್ನ ಒಂದು ಪುಸ್ತಕ ಓದ್ಬಿಟ್ರೆ ನಿಮ್ಗೆ ಗೊತ್ತಾಗ್ತದೆ ಬೀರಪ್ಪನ ಈ ಚರಿತ್ರೆ ಏನು, ಭಾರತ ದೇಶದಲ್ಲಿ ಬೀರಪ್ಪನ ಗುಡಿಗಳು ಇವತ್ತೇನು ಭಾರತ ದೇಶದಲ್ಲಿ ಕ್ಷೇತ್ರಗಳದಾವೆಲ್ಲ. ಕಾಶಿ ತಗೊಳ್ರಿ, ಅವನ ಇವನಿಗೆ ಬಲಭದ್ರ ಒಡಿಸ್ಸಾ ತಗೊಳ್ರಿ, ಕೋಣಾರ್ಕ್ ತಗೊಳ್ರಿ, ಆಮೇಲೆ ಪಂಢರಪುರದ ವಿಠ್ಠಲ ತಗೊಳ್ರಿ, ತಿರುಪತಿಯ ತಿಮ್ಮಪ್ಪ ತಗೊಳ್ರಿ, ತಮಿಳುನಾಡಿನ ದೊಡ್ಡ ದೇವು ಯಾವುದೋ ನಮ್ಮದು ದೊಡ್ಡ ದೇವತೆ ಅದಲ್ಲ ತಮಿಳುನಾಡಿನ, ಅವನು ಕೊಡ್ರಿ, ಕೇರಳ ತಗೊಳ್ರಿ, ಇವೆಲ್ಲನೂ ಬೀರಪ್ಪನ ಕ್ಷೇತ್ರಗಳೇ.
ಕಾಶಿ
ಆಮೇಲೆ ಅದನ್ನು ಪರಿವರ್ತನೆ ಮಾಡಿದ್ದಾರೆ, ಅದು ನಮ್ಮ ಜನರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ತಮ್ಗೆ ಯಾರು ಬೇಕೋ ತನ್ನ ಮಾಡ್ಕೊಂಡು ಹೋದ್ರು. ವೀರಭದ್ರ ಅಂತೂ ಬೀರಪ್ಪನನ್ನೇ ಪ್ರತಿರೂಪವಾಗಿ ವೀರಭದ್ರನ ಮಾಡಿದ್ದಾರೆ, ಇಷ್ಟೇ ಪ್ರಶ್ನೆ ಇಲ್ಲ.
ಇವ್ರು
ಇಲ್ಲಿ ಹಳ್ಳಿಯಲ್ಲಿರುವಂಥ ಕುರುಬರು ಬೀರಪ್ಪನ ಪೂಜೆ ಮಾಡಿದರು. ಶಹರಕ್ಕೆ ಹೋದ ಮೇಲೆ ಸ್ವಲ್ಪ ಸ್ವಲ್ಪ ಫ್ಯಾಷನೇಬಲ್ ಅಂತ ತಿಳ್ಕೊಂಡು ವೀರಭದ್ರನ ಮಾಡಿದ್ರು.
ಇವರು
ವೀರಭದ್ರ ಬೇರೆ ಯಾರಲ್ಲ. ಈ ವಿಷಯಗಳನ್ನು ನಾವು ಭಾಳಷ್ಟು ತಿಳ್ಕೊಬೇಕು. ಅದರಿಂದ ನಮ್ಮ ಧರ್ಮ ಉಳಿತದ ವಿನಃ ನಾವು ಹಿಂದಿನ ಇತಿಹಾಸವನ್ನು ರೆಕಾರ್ಡ್ ಇರಲಿಲ್ಲ ಅಂದರೆ ಏನೂ ಆಗಲ್ಲ.
ಇಲ್ಲಪ್ಪ, ಅದೇ ಒಂದು ತಪ್ಪು ಮಾಡ್ಯಾರ.
ಹಾಂ,
ಇಲ್ಲ ಅಂತ ಇದು ಯಾವುದು ಇಟ್ಟಿಲ್ಲ, ನಮಗೆ ಗೊತ್ತಿದ್ದಂಗೆ.
ಅದನ್ನು ಮಾಡಿಲ್ಲ ನಾವು, ಆಯ್ತು, ಅದಕ್ಕೆ ಅದನ್ನು ಮಾಡಿರಿ.
ಹ್ಞೂ
ಹಾಂ, ಶ್ರೀರಂಗ, ನಾನು ತಮಿಳ್ನಾಡಿನ ಹೇಳಿದ್ನಲ್ಲ, ಶ್ರೀರಂಗ ಬೀರಪ್ಪನ ಮಂದಿರನೇ ಅದು. ಅದನ್ನೆಲ್ಲ ಬೇರೆ ಬೇರೆ ಅಂತ ಹೇಳ್ಕೊತ ಹೋಗ್ತೀವಲ್ಲ, ಅದಕ್ಕೆ ನಮ್ಮಲ್ಲಿ ಆಚಾರ ವಿಚಾರಗಳನ್ನು ಹೇಳ್ಕೊತ ಹೋಗ್ರಿ ನೀವು.
ಹ್ಞೂ
ಕೇವಲ ಜ್ಯೋತಿಷ್ಯ ಹೇಳೋದಂತೂ ಜಗತ್ತಿಗೆ ಜ್ಯೋತಿಷ್ಯವನ್ನು ಮೊಟ್ಟ ಮೊದಲೇ ಹೇಳಿದವರೇ ಕುರುಬರು.
ಕುರುಬರು, ಹೌದು,
ಪವಮಾನ ಶಾಸ್ತ್ರವನ್ನು ಹೇಳಿದವರೇ ಕುರುಬರು. ಪವಮಾನ ಅಂತಂದ್ರೆ ಮಳೆ ಗಾಳಿ ಇದೆಲ್ಲ ಅವರ ಕುರುಬರು. ಜಗತ್ತಿನಲ್ಲಿ ಸಾಮ್ರಾಟರಾದವರೇ ಕುರುಬರು. ಜಗತ್ತಿನ ಎಲ್ಲ ರಾಜವಂಶಗಳೂ ಕುರುಬರದು. ಆದರೂ ಕೂಡ ನಾವು ಯಾಕೆ ಇಲ್ಲಿ ಹಿಂಗಿದ್ದೇವೆ? ಅದು ನಮ್ಮ ದಡ್ಡತನ ಅಲ್ವಾ?
ದೊಡ್ಡತನ, ನಮ್ಮ ದೊಡ್ಡತನ.
ಹಾಂ, ಏನೂ ಗೊತ್ತಿಲ್ಲ.
ನಾವು ಏನೂ ಇಲ್ಲೇ ಇದಾವೆ, ಮುಂದಕ್ಕೆ ಹೆಜ್ಜೆ ಇಟ್ಟಿಲ್ಲ
ಹಾಂ, ಇಷ್ಟೇ ಇಷ್ಟೇ ಆ ಹೊಂಡದಲ್ಲಿನೇ ಕಪ್ಪೆ ಆಡ್ದಂಗೆ.
ಇಷ್ಟು. ಹೌದು, ಈಜಾಡ್ತೈತಿ, ಮ್ಯಾಕ್ ಹತ್ತಕ್ಕೆ ಹೋಗಿಲ್ಲ.
ಜಗತ್ತಿನಲ್ಲಿ ಎಷ್ಟು ಧರ್ಮಗಳು ಹುಟ್ಟಿದಾವೋ ಎಲ್ಲವೂ ಕುರುಬರಿಂದ ಹುಟ್ಟಿದ್ದು. ಅದನ್ನು ಗಮನದಲ್ಲಿಟ್ಟುಕೊಂಡು ಆಚಾರ ವಿಚಾರದ ಬಗ್ಗೆ ನಾನು Dharma granth ಬರ್ದೀನಿ. ಒಂದು ಗುಡಿಗೊಂದು Dharma granth ತಗೊಳ್ರಿ, ಅದರ ಬಗ್ಗೆ ಜನರಿಗೆ ಹೇಳ್ರಿ.
ಈ ವೀರಗಲ್ಲು ಒಂದೊಂದು ತೋರ್ಪ.
ಹುಟ್ಟಿದಾಗ ಏನು ಮಾಡಬೇಕು, ಮದುವೆಯಾಗ ಏನು ಮಾಡಬೇಕು, ಸತ್ತಾಗ ಏನು ಮಾಡಬೇಕು, ಎಲ್ಲ ಆಚಾರಗಳನ್ನು ನಾವೇ ಬರೆದರು. ನಮ್ಮ ತಗೊಂಡು ಇವರೆಲ್ಲ ಹೇಳ್ಕೊಂತ ಅಡ್ಡಾಡಿದ್ರು. ಜನಿವಾರ ನಮ್ಮದು,
ಹೌದು,
ಬ್ರಾಹ್ಮಣರದಲ್ಲ ಜನಿವಾರ, ಕುರುಬರು. ಅದು ಗೊತ್ತಿಲ್ಲ ಜನರಿಗೆ. ಆ ಧರ್ಮಗ್ರಂಥದಲ್ಲಿ ಬರೆದಿದ್ದೀನಿ ನಾನೆಲ್ಲ, ಅವೆಲ್ಲ ಸ್ವಲ್ಪ ಓದಿ ನಮ್ಮ ಧರ್ಮವನ್ನು ಬೆಳೆಸು.
ಇಲ್ಲ, ನಾವು
ನನ್ನ ಕಣ್ಕರೆ ಏನಪ್ಪ ಅಂತಂದ್ರೆ, ನಮ್ಮ ಧರ್ಮ ಏನಾದರೂ ಎಲ್ಲರೂ ಹರಿದು ಹಂಚ್ಕೊಂಡು ಕಿತ್ಕೊಂಡು ಹೋಗಿಬಿಟ್ಕೊಂಡ್ರು. ಬಟ್ ಆದ್ರೆ ನಮ್ಮ ಮೂಲಿದ್ದ ಕುರುಬರು ಸ್ವಲ್ಪ ಉಳಿದ್ರು ಅದನ್ನು ಬೆಳೆಸ್ಬೇಕು ಅನ್ನುವಂಥ ನನ್ನ ಉದ್ದೇಶ. ಅದಕ್ಕಾಗಿ ನಾನು ಇಡೀ ಭಾರತ ಅಡ್ಡಾಡ್ತಿದ್ದೇನೆ ನಾನು.
ಹ್ಞೂ.
ಮಾಡಿರಿ ಅದನ್ನು ಪ್ರಯತ್ನ ಇರ್ಲಿಕ್ಕಿಲ್ಲ. ಲಿಂಗ ಸ್ಥಾಪನೆ ಮಾಡಿದವರೇ ಕುರುಬರು. ಇವ್ರೇನು ಹೇಳ್ತಾರಲ್ಲ ಅವರು ವೀರಶೈವರು, ಅವರು ಲಿಂಗಾಯತರು, ನಮ್ಮರು ಇವನು ಲಿಂಗ ಎಲ್ಲ ಸುಳ್ಳು. ಇದು ಘಂಟಾಘೋಷವಾಗಿ ಹೇಳ್ತೀನಿ ನಾನು. ಅವ್ರ ಲಿಂಗ ಅಲ್ಲ, ಲಿಂಗ ನಮ್ಮದೇ. ನಮ್ಮ ಲಿಂಗನೇ ತಂದು ನಮ್ಗೆ ಕಟ್ಲಿಕ್ಕೆ ಓಡಾಡ್ತಾರೆ ಅವರು. <laughs> ಹಾಂ, ಇದನ್ನು ನೀವು ತಿಳ್ಕೊರಿ.
ಆಯ್ತು.
ಓಕೆ. ಹ್ಞೂ ಹ್ಞೂ ಹಾಂ, ಅಲ್ಲಿ ದರ್ಶನ ತೊಗೊಳ್ದೊಂದು ಮಾಡ್ತೀನಿ ಬರ್ರಿ. ಅದೊಂದು ಉಳಿತದೆ. ಸುಮಾರು ವರ್ಷದ ಹಳೆಯದು ಅಂತ ಅರ್ಥ. ನಾನು ಇದ್ರ ಇತಿಹಾಸದ ಮೇಲಿಂದ ನಾವು ಏನಪ್ಪ ಅಂದರೆ ಇದು ವೀರಗಲ್ಲು ನಾನು ನೋಡ್ತೇನೆ. ಇಲ್ಲಿ ಶಾಸನ ಇದೆ, ಇವನು ಶಾಸನ, ವೀರಗಲ್ಲು ಶಾಸನ ಇದೆ. ದಾವಣಗೆರೆ ಡಿಸ್ಟಿಕ್ಕದ್ದು ಇದನ್ನು ತೆಗೆದು ನೋಡ್ತೀನಿ ನಾನು ಏನು ಬರೆದಿದ್ದಾರೆ ಅಂತೇಳಿ.
ಆಯ್ತು.
ಹಾಂ ಹಾಂ ಹಾಂ
ಭಾಳ ದಿವಸದ ಅಪ್ಪಾಜಿ ಅದು, ಈಗಿಂದಲ್ಲ ಅದು. ಎಷ್ಟು ಚೀಲಗಳದ್ದಾವ ಗೊತ್ತಿಲ್ಲ.
ಅಲ್ಲಿ ಆ ಕಡೆ ಇಡು ಬನ್ನಿ.
ಹಚ್ಚಪ್ಪ. ಹ್ಞೂ, ಭಾಳ ಇದನ್ನು ಭಾಳ ರಕ್ಷಣೆ ಮಾಡಿಟ್ರಿ, ಭಾಳ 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 ಮಹತ್ವದ್ದು. ಹಾಂ, ಯಾಕೆ ಇದರಿಂದ ನೀವು ನಿಮ್ಮ ಮಂದಿರ ಪುರಾತನ ಅನ್ಲಿಕ್ಕೆ ಇದು ಒಂದು ಸಾಕ್ಷಿ.
ಹಾಂ, ಇದು ಅದೊಂದು ಐತೆ ನೋಡಪ್ಪ.
ಎಲ್ಲೊಂದು ಐತೆ ನೋಡು,
ಇದೆ.
ಅಲ್ಲಿ ಒಳಗೊಂದೈತಿ.
ಏನದು ಅದನ್ನು ತೋಡು, ಅದನ್ನು ತೋಡು.
ಅದೇ.
ಅದೇ ಅಲ್ಲ,
ಶಾಸನ ಏನು ಇವರ ಕಲ್ಲಗಲ್ಲು ಕಂಪ್ಯೂಟರ್ನ ಹಾಕಿ ನೋಡೋಣ ಅಂತ. ಆಮೇಲೆ ಇಲ್ಲಿ ಪಕ್ಕಕ್ಕಿದೆಲ್ಲ ಮೂರ್ತಿ ಯಾವುದದು?
ಅದು ನಾಗಸ ಇದ್ರದ್ದು.
ಯಾವುದು?
ನಾಗರ ಎಡೆದದು.
ನಾಗರಹೆಡೆ. ಹಾಂ, ನಾಗರಹೆಡೆ ಬಂದರೆ ಎಲ್ಲ ಬಂದು ನಾಥ ಸಂಪ್ರದಾಯ ಕುರುಬರಿಗೆ ಬಂದ್ಬಿಡ್ತದೆ.
ಹ್ಞೂ.
ಹಾಂ ಹಾಂ, ಲಿಂಗಾಯತ
ಅದರಲ್ಲಿ ಹೆಸರು ಬೇರೆ ಐತೆ ಅಪ್ಪಾಜಿ ಅದು.
ಹಾಂ, ಅದನ್ನ ಇದನ್ನ ಮಾಡ್ತೀನಿ.
ಅದೇ ತೊಗೊಂಡಿವ್ರಿ.
ಹ್ಞೂ ಹ್ಞೂ ಹೆಸರು.
ಓದಲಿ. ಹಾಂ, ಓದ್ರಿ.